Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಗೌತಮ್ ತನ್ನ ಮಗಳೇ ದತ್ತವಾಗಿ ತಗೊಂಡಿದ್ದಾನೆ. ಅವಳೇ ಅದೃಷ್ಟ ದೇವತೆ ಅಂತ ಗೊತ್ತಾಗುತ್ತಾ? ಇನ್ನೂ ಇಲ್ಲಿ ಭೂಮಿಕಾಗೆ ಮನಸ್ಸು ಕರಗುತ್ತಾ? ಮತ್ತೆ ಗೌತಮ್ ಹತ್ರ ಒಂದಾಗ್ತಾಳ? ಜಯದೇವ್ ಕಳಿಸಿರೋ ರೌಡಿಗಳಿಗೆ ಸಿಕ್ಕೇ ಬಿಟ್ರ ಭೂಮಿಕಾ ಮತ್ತು ಗೌತಮ್? ಇಲ್ಲಿ ಶಾಕುಂತಲ ಅಂತ್ಯ ಮಾಡೋಕ್ಕೆ ಒಂದಾಗ್ತಾರ ಗೌತಮ್ ಮತ್ತು ಭೂಮಿಕಾ? ನೋಡೋಣ ಬನ್ನಿ. ಇಲ್ಲಿ ಮಗು ತುಂಬಾ ಬೇಜಾರಲ್ಲಿ ಅಳ್ತಾ ಇರುತ್ತೆ ಸ್ಟೇಷನಲ್ಲಿ. ಗೌತಮ್ ಮಗು ಒಂದು ಟೆಡಿ ಬೇರೆ ನೋಡಿಬಿಟ್ಟು ಅಯ್ಯೋ ಇದು ತುಂಬ ಮಿಸ್ ಮಾಡ್ಕೊಳ್ತಿಲ್ಲ ಅಂದ್ಬಿಟ್ಟು ಸ್ಟೇಷನ್ಗೆ ಬರ್ತಾರೆ. ಆಗ ಆನಂದ್, ಏ ಗೆಳೆಯ ಮತ್ತೆ ಯಾಕೋ ಬಂದೆ ಅಂತಿದ್ರೆ ಅವಳು ಟೆಡಿ ಬೇರ್ ಕಣೋ ಅಂತಾರೆ. ಓ ಹೌದಲ್ವಾ, ಸರಿ ಅವಳು ತುಂಬಾ ಅಟ್ಯಾಚ್ಮೆಂಟ್ ಇಟ್ಕೊಂಡಿದ್ದೆ ಇದ್ರ ಜೊತೆ, ಕೊಡ್ಬಾ ಅಂದ್ಬಿಟ್ಟು ಅಂತಾರೆ. ಪಾಪು ನೋಡಿ ನೀನು ಟೆಡ್ಡಿ ಬೇರು ಅಂದ್ಬಿಟ್ಟು ಗೌತಮ್ ತೋರಿಸ್ತಾರೆ. ಆಗ ಪಾಪು ಓಡಿ ಬಂದು ಗೌತಮ್ನ ತಪ್ಕೊಳುತ್ತೆ. ಯಾಕಂದ ಏನಾಯಿತು ಅಂತಿದ್ರೆ ಏನು ಹೇಳ್ದೆ ಮತ್ತೆ ತಪ್ಕೊಳ್ತಿದ್ರೆ ಗೌತಮ್ ಕೂಡ ಅಪ್ಪು ಇನ್ನಷ್ಟು ಇಷ್ಟ ಆಗುತ್ತೆ. ಇನ್ನು ಹೊರಗಡೆ ಬಂದ್ಬಿಟ್ಟು ಮಗನ ಕರ್ಕೊಂಬರ್ತಾರೆ ಗೌತಮ್. ಆಗ ಆನಂದ ಶಾಕಲ್ಲಿ ಓಹೋ ಚಾಕ್ಲೇಟ್ ಥರ ಹೋಗ್ತೀರ ಅಂದ್ಬಿಟ್ಟು ಕೇಳ್ತಾನೆ. ಇಲ್ಲ ಕಣೋ, ಇವಳ ನಾನೇ ದತ್ತು ಪಡಿತೀನಿ, ದೇವರು ನನಗೋಸ್ಕರ ಇವಳ ವರವಾಗಿ ಕಳಿಸಿದ್ದಾನೆ. 5 ವರ್ಷದಿಂದ ನನ್ನ ಮಗಳನ್ನ ಕಳ್ಕೊಂಡಿದ್ದೀನಿ, ಹೇಗಿದ್ದಾಳೋ ಹೇಗಿಲ್ವೋ, ಅವಳ ಪರಿಸ್ಥಿತಿ ಏನು ಒಂದು ಕೂಡ ಊಹೆ ಮಾಡೋಕ್ಕಾಗಲ್ಲ. ಈಗ ಇವಳು ನನಗೆ ಬಂದಿದ್ದಾಳೆ, ಇವಳು ನನ್ನ ಮಗಳು ಅಂತ ನಾನು ಸಾಕ್ಕೊಳ್ತೀನಿ ಅಂತಿರ್ತಾರೆ. ಅಯ್ಯೋ ಡಾಕ್ಯುಮೆಂಟ್ಸ್ ಎಲ್ಲ ಯಾರಪ್ಪ ನೋಡ್ಕೊಳ್ಳೋದು ಅಂತಿದ್ರೆ ನೀನು ಹಾಕಿದ್ಯಾ, ನೀನು ನೋಡ್ಕೊ ಹೋಗು ಅಂದ್ಬಿಟ್ಟು ಪುಟ್ಟ ಬಾ ಅಂದ್ಬಿಟ್ಟು ಕಾರಲ್ಲಿ ಕರ್ಕೊಂಡು ಗೌತಮ್ ವಠಾರಕ್ಕೆ ಬರ್ತಾನೆ. ಸರಿ ಬಿಡಿ ಅಂದ್ಬಿಟ್ಟು ಇಲ್ಲಿ ದತ್ತು ತಗೊಳ್ಳೋದ್ರ ಬಗ್ಗೆ ಎಲ್ಲನೂ ಕೂಡ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇರ್ತಾನೆ ಆನಂದ್. ವಠಾರದಲ್ಲಿ ಅಪ್ಪನ ಮಗುನ ಕರ್ಕೊಂಬಂದಿರ್ತಾನೆ. ಇನ್ನು ಇಲ್ಲಿ ತಾತನವರೆಲ್ಲ ಮಾತಾಡ್ತಾ ಇರ್ತಾರೆ, ಆ ಮಗು ಅದೃಷ್ಟ ದೇವತೆ, ನೀರು ಬರ್ತಾ ಇದ್ದಿಲ್ಲ ನಳದಲ್ಲಿ, ಇನ್ನು ನೋಡಿದೆ ನೀರು ಬರ್ತಾ ಇದ್ದಾವೆ, ಇನ್ನು ನಮ್ಮ ವಠಾರ ಎಲ್ಲ ಕ್ಲೀನ್ ಆಗ್ತಿದೆ, ನಿಜವಾಗ್ಲೂ ಆ ಮಗು ಇದ್ದರೆ ಒಂದು ದೈವಶಕ್ತಿ ಅಂದ್ಬಿಟ್ಟು ಮಾತಾಡ್ತಾರೆ. ಗೌತಮ್ ಮತ್ತು ಮಗು ಬರುತ್ತೆ, ಅವ್ರು ನೋಡಿ ತುಂಬ ಖುಷಿಯಾಗುತ್ತೆ. ಓ ಗೌತಮ್ ಬಂದೇನಪ್ಪ, ಒಳ್ಳೆ ಕೆಲಸ ಆಯಿತು ನೀನು ಆ ಮಗುನ ಕರ್ಕೊಂಬಂದಿದ್ದು, ಅವಳು ಅದೃಷ್ಟ ದೇವತೆಯಪ್ಪ, ನೋಡು ಏನು ಅದೃಷ್ಟ, ಅವಳು ನಮ್ಮ ಓಣಿಗೆ ಬಂದಾಗ್ಲಿಂದ ನೋಡು ನೀರು ಮತ್ತು ನಲ್ಲಿ ಫಾಸ್ಟ್ ಬರ್ತಾ ಇದ್ದೇವೆ, ಎಲ್ಲರ ಕೆಲಸನೂ ಸುಖವಾಗೇ ಆಗ್ತಾಯಿದೆ ಅಂದ್ಬಿಟ್ಟು ಅಂತಾರೆ. ಹೌದು ಅಂದ್ಬಿಟ್ಟು ನಾನು ಕೆಲಸ ಸಿಕ್ತು ಅಂದ್ಬಿಟ್ಟು ಅಲ್ಲಿರೋ ವ್ಯಕ್ತಿ ಬಂದು ಎಲ್ಲರಿಗೂ ಸ್ವೀಟ್ ಅನಿಸ್ತಾ ಇರ್ತಾರೆ. ಇನ್ನು ನಾನು ಕೋರ್ಟಲ್ಲಿ ಕೇಸ್ ನಡೀತಾನೆ ಇತ್ತು, ಈಗ ಡಿಕ್ಲೇರ್ ಆಯಿತು, ಅಪ್ಪ ನನಗೆ ಸಮಾಧಾನ ಆಯಿತು ಅಂದ್ಬಿಟ್ಟು ಸ್ವೀಟ್ ಬಾಕ್ಸ್ ಕೊಟ್ಟು ಎಲ್ಲರಿಗೂ ತಿನ್ನಕ್ಕೆ ಕೊಡ್ತಾ ಇರ್ತಾರೆ. ಮಗು ತನ್ನಾರೇ ಕೈ ತಿಂದು ತಗೊಳ್ತಾ ಇರುತ್ತೆ, ಸ್ವೀಟ್ನ ತಿಂತಾ ಇರುತ್ತೆ. ಇನ್ನು ಮಗು ಅದೃಷ್ಟ ದೇವತೆ ನೋಡಲ್ಲಿ ಅವಳ ಕೈಯಲ್ಲಿ ಮಚ್ಚೆ ಇದೆ, ಈ ತ್ರಿಶೂಲ ನಿನಗೆ ಅವಳು ಅದೃಷ್ಟ ಜೊತೆಗೆ ಅವಳು ಸುತ್ತಮುತ್ತ ಇರುವಂಥ ಎಲ್ಲದೂ ಕೂಡ ಅದೃಷ್ಟ ತರ್ತಾಳೆ ಅಂದ್ಬಿಟ್ಟು ಅಂತಾರೆ. ಗೌತಮ್ ಆ ಮಚ್ಚೆ ನೋಡಿ ತುಂಬಾ ಖುಷಿ ಪಡ್ತಾನೆ. ಸರಿ ಆಯಿತು ನಾವು ಫ್ರೆಶ್ ಆಗ್ತೀವಿ ಅಂದ್ಬಿಟ್ಟು ಮಗುನ ಮನೆ ಕರ್ಕೊಂಡು ಒಳಗಡೆ ಹೋಗ್ತಾರೆ ಗೌತಮ್. ಇನ್ನು ಒಟ್ಟಾರ್ದೆಲ್ಲ ಮಗು ಬಗ್ಗೆ ಮಹಿಮೆ ಬಗ್ಗೆ ಮಾತಾಡ್ತಾ ಇರ್ತಾರೆ. ಇನ್ನು ಇಲ್ಲಿ ಭೂಮಿಕಾ, ಹೋಗು ಹೋಗು, ಅಪ್ಪ ಅಮ್ಮ ತುಂಬ ಸುಸ್ತಾಗಿದ್ದಾರೆ, ಅವನ ಜೊತೆ ಆಟ ಆಡಿ, ಇನ್ನೂ ಇದ್ದರೆ ಅವ್ರು ಸಾಯಂಕಾಲ ತನಕ ಆಟನೇ ಆಡ್ತಾರೆ, ಹೋಗು ಮಲ್ಲಿ ಅಂದ್ಬಿಟ್ಟು ಅಂತಾರೆ. ಸರಿ ಬಿಡಿ ಅಕ್ಕವ್ರೆ ಅಂದ್ಬಿಟ್ಟು ಇಲ್ಲಿ ಮಲ್ಲಿ ಹೋಗ್ತಿದ್ರೆ, ಹೇ ಹೇ ನಿಂತ್ಕೋ, ಏನು ಮಾಡ್ತಿದ್ಯಾ, ಹೀಗೆ ಹೋಗ್ತೀಯಾ ಅಂತಿದ್ರೆ, ಅಯ್ಯೋ ಅಕ್ಕರೆ ಒಂದು ಸರ್ತಿ ನೀವು ಹೋಗಂತ್ರ ಬಾ ಅಂತಾರೆ, ನೋಡ್ತಾ ಇರಿ ನಾನು ವೇಷ ಅಂದ್ಬಿಟ್ಟು ಮುಖಕ್ಕೆಲ್ಲ ಫುಲ್ ಸುತ್ಕೊಂಡ್ಬಿಟ್ಟು ಬಟ್ಟೆನ ಕನ್ನಡಕ ಇಟ್ಕೊಂಡು ಬರ್ತಾಳೆ. ಆಯಿಜಿ ಆಯಿ ಅಂದ್ಬಿಟ್ಟು ಹಿಂದಿ ಎಲ್ಲ ಮಾತಾಡ್ತಿದ್ದಾರೆ. ನೀವೇನ್ರಿ ಕನ್ನಡ ಮಾತಾಡೋದಲ್ಲ, ನಿಮ್ಮ ಮಗ ಪಟಪಟ ಅಂತ ಕನ್ನಡ ಮಾತಾಡ್ತಿದ್ದಾರೆ ಅಂದ್ಬಿಟ್ಟು ಇಲ್ಲಿ ಸದಾಶಿವ ಅಂತಾರೆ. ಹೌದೌದು, ನಮಗೆ ಹಿಂದಿ ಭಾಷೆನೇ, ಆದರೆ ಕನ್ನಡ ಅಂದರೆ ತುಂಬಾ ಅಚ್ಚ ಆತಾಯಿ ಅಂದ್ಬಿಟ್ಟು ಹಿಂದಿಲೆಲ್ಲ ಅಂತಿರ್ತಾಳೆ. ಸರಿ ಆಯಿತು ಅಂದ್ಬಿಟ್ಟು ಮಗು ಹೋಗುತ್ತೆ ಬಾಯೆಲ್ಲ ಮಾಡಿಬಿಟ್ಟು. ಇನ್ನು ಎಷ್ಟು ಖುಷಿ ಆಗ್ತಿದೆ ಅವ್ನು ನೋಡ್ತಾ ಇದ್ರೆ, ತುಂಬಾ ಒಳ್ಳೆ ಅನಿಸ್ತಿದೆ. ಆದರೆ ಆ ಹೆಂಗ್ಸ್ ಭಾಷೆ, ಆ ಹೆಂಗ್ಸ್ ಧ್ವನಿ ಎಲ್ಲೋ ಕೇಳಿದ್ರೆ ಅನಿಸ್ತಾ ಇದೆ ಅಂದ್ಬಿಟ್ಟು ಅಂತಾರೆ. ಹೌದಲ್ಲವರಿ, ನನಗೂ ಕೂಡ ಹಾಗೆ ಅನಿಸ್ತು, ಎಲ್ಲೋ ಕೇಳಿದೀವಿ ವಾಯ್ಸು ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ ಸದಾಶಿವ ಮತ್ತು ಮಂದಾಕಿನಿ. ಇನ್ನು ಗೌತಮ್ ಮಗು ನೋಡಿ ತುಂಬ ಖುಷಿ ಆಗ್ತಾ ಇರುತ್ತೆ. ಕಂದ, ನೀನು ನನಗೆ ತುಂಬಾ ಇಷ್ಟ, ನೀನು ಬಂದಮೇಲೆ ಎಲ್ಲರ ಅದೃಷ್ಟ ಅಂತಿದ್ದಾರೆ, ಆದರೆ ಏನೋ ಗೊತ್ತಿಲ್ಲ, ನನ್ನ ಮಗಳನ್ನ ಕಳ್ಕೊಂಡು 5 ವರ್ಷ ಆಯಿತು, ನೀನು ನನ್ನ ಮಗಳ ರೂಪದಲ್ಲಿ ಬಂದಿದ್ಯಾ, ನೀನು ನಾನು ಚೆನ್ನಾಗಿ ನೋಡ್ಕೊಳ್ತೇನೆ ಅಂದ್ಬಿಟ್ಟು ಗೌತಮ್ ಅಂತ ಇರ್ತಾರೆ. ಸರಿ ಏನು ತಿಂತೀಯ ನೀನು ಅಂತಿದ್ರೆ ಟಿಶ್ಯೂ ಪೇಪರ್ ಕೊಡಿ ಅಂದ್ಬಿಟ್ಟು ಟಿಶ್ಯೂ ಪೇಪರ್ ತಂದು ಕೈಯೆಲ್ಲ ಒರೆಸ್ಕೊಳ್ತಾ ಇರ್ತಾಳೆ. ಇನ್ನು ಇಲ್ಲಿ ಮೈಲಿ ಮತ್ತು ಅಪ್ಪು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಏ ಡಾರ್ಲಿಂಗ್, ತುಂಬ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದೆ ಅಂದ್ಬಿಟ್ಟು ಅಪ್ಪು ಅಂತಿದ್ರೆ, ಹೌದು ನೀನು ಮಾಡ್ದಲ್ವಾ, ನಾನು ಸ್ವಲ್ಪ ಮಾಡಬೇಕಲ್ವ ಅಂದ್ಬಿಟ್ಟು ಅಂತ ಇರ್ತಾರೆ. ಇನ್ನು ಇಲ್ಲಿ ಮನೆಗೆ ಬರ್ತಾರೆ ಸದಾಶಿವ ಮತ್ತು ಮಂದಾಕಿನಿ. ಸದಾಶಿವ ಆಲ್ವೇಸ್ ನಕ್ಕ ಅಂತ ಖುಷಿ ಖುಷಿಯಾಗೇ ಇರ್ತಾರೆ. ಆಗ ಏನ್ರಿ ನಿಮಗೋಸ್ಕರ ಎಲೆ ಅಡಿಕೆ ತಂದೀನಿ ತಿನ್ನಿ ಅಂತಿದ್ರೆ ಸ್ಮೈಲ್ ಮಾಡ್ತಾರೆ ನೋಡಿ, ಇದೇನಪ್ಪ ಇದು, ನೀವೊಬ್ಬರೇ ನಗ್ತಾ ಇದ್ದೀರಾ, ಏನಂತ ಹೇಳಿದ್ರೆ ನಾವು ಸ್ವಲ್ಪ ಕೇಳ್ಬೋದು ಅಂದ್ಬಿಟ್ಟು ಸದಾಶಿವಗೆ ಕೇಳ್ತಾ ಇರ್ತಾಳೆ ಮಂದಾಕಿನಿ. ಆಗ ಅಲ್ಲಿ ಮಹಿಮಾ ಮತ್ತು ಜೀವ ಕೂಡ ಬರ್ತಾರೆ. ಯಾಕೆ ಮಾವ ಏನಾಯಿತು ಅಂತಿದ್ರೆ, ಇವತ್ತು ನಾನು ಒಂದು ಮೊಮ್ಮಗು ನೋಡಿದೆ, ಅಬ್ಬಬ್ಬಾ ಎಷ್ಟು ಚೆನ್ನಾಗಿದ್ದಾನೆ, ಕ್ಯೂಟಾಗಿದ್ದಾನೆ, ಅವನ ಜೊತೆ ಆಟ ಆಡಿ ಆಟ ಆಡಿ ನಾವು ಕೂಡ ಚಿಕ್ಕ ಮಕ್ಕಳಾದ್ವಿ, ಅಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು, ಅವ್ನು ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ, ಅಷ್ಟು ಚೆನ್ನಾಗಿದ್ದಾನೆ ಹುಡುಗ, ಅಷ್ಟು ಕ್ಯೂಟಾಗಿ ಆಟ ಆಡ್ದ ಅಂದ್ಬಿಟ್ಟು ಕೇಳ್ತಾ ಇರ್ತಾಳೆ ಮಹಿಮಾ. ಬೇಕಿದ್ರೆ ನೀನೇ ಫೋಟೋ ನೋಡು ಅಂದ್ಬಿಟ್ಟು ತೋರಿಸ್ತಾರೆ. ವಾವ್ ಹೌದಲ್ವಾ, ಗುಂಡು ಗುಂಡ್ಗೆ ತುಂಬಾ ಮುದ್ದು ಮುದ್ದಾಗಿದ್ದಾನೆ ಇವನು ಅಂದ್ಬಿಟ್ಟು ಅಂತ ಇರ್ತಾಳೆ. ಹೌದು, ಅವ್ನು ನೋಡ್ತಾ ಇದ್ದರೆ ನನಗೆ ಭೂಮಿ ಮಗನೇ ನೆನಪಾದರು, ಸೇಮ್ ಅವರು ನಮ್ಮ ಗೌತಮ್ ಥರನೇ ಇದ್ದಾರಲ್ವ, ನನ್ನ ಮೊಮ್ಮಗ ಈಗ ಹೇಗಿದ್ದಾನೋ ಹೇಗಿಲ್ವೋ, ಅವ್ನು ನಮ್ಮ ಜೊತೆ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು. ಭೂಮಿಕಾ ಯಾಕೆ ಈ ರೀತಿ ಮಾಡಿದ್ಲು ಅಂದ್ಬಿಟ್ಟು ಬೇಜಾರಾಗ್ತಾ ಇರುತ್ತೆ ಮಂದಾಕಿಣಿಗೆ. ಇನ್ನು ಮಹಿಮಾ ಟೆನ್ಷನ್ ತೊಗೊಬಿಡಿಯತ್ತೆ, ಅವ್ರು ಆದಷ್ಟು ಬೇಗ ಬರ್ತಾರೆ, ನಮ್ಗೆ ಸಿಗ್ತಾರೆ, ನೀವು ಅವ್ರನ್ನ ತುಂಬಾ ಮುದ್ದು ಮಾಡ್ಕೊತ ಆಟ ಆಡಿಸ್ಬೋದು, ಅದು ಇನ್ನೂ ಹತ್ರದಲ್ಲೇ ಇದೆ ಅಂದ್ಬಿಟ್ಟು ಹೋಪ್ಸ್ ಕಳ್ಕೊಬೇಡಿ ಅಂದ್ಬಿಟ್ಟು ಅಂತ ಇರ್ತಾಳೆ ಮಹಿಮಾ. ಇದರಿಂದ ಹೌದು ನನಗೂ ಕೂಡ ಅದೇ ದಿನಕ್ಕೋಸ್ಕರ ಕಾಯ್ತೇನೆ ಅಂದ್ಬಿಟ್ಟು ಸದಾಶಿವ ಮತ್ತು ಮಂದಾಕಿನಿ ಅಂತ ಇರ್ತಾರೆ. ಇನ್ನು ಇಲ್ಲಿ ಭೂಮಿಕಾ ಬೇಜಾರಲ್ಲಿ ನಿಂತ್ಕೊಂಡಿರ್ತಾಳೆ. ಆಗ ಬಂದ್ಬಿಟ್ಟು ಮಲ್ಲಿ, ಯಾಕೊಕ್ಕರೆ ಮನಸ್ಸಲ್ಲಿ ಅಷ್ಟೆಲ್ಲ ಪ್ರೀತಿ ಇಟ್ಕೊಂಡು ನೋಡು ಮೊಮ್ಮಗನ ಮತ್ತು ಈ ತಾತ ಅಜ್ಜಿಯಿಂದ ದೂರ ಮಾಡ್ತಾ ಇದೀಯ ಅಪ್ಪನ, ಇದು ನೀನು ಸರಿಗೆ ಅನಿಸ್ತಿದೆ ಅಂದ್ಬಿಟ್ಟು ಕ್ಲಾಸ್ ತಗೊಳ್ತಾಳೆ. ಯಾಕೊಕ್ಕರೆ ನಿಮ್ಗೆ ಏನಾಗಿದೆ ಈಗ, ಅಲ್ಲ ಬೇರೆಯವ್ರು ಯಾರೋ ಒಂದು ಖುಷಿಗೋಸ್ಕರ ನಿಮ್ಮ ಖುಷಿನ ತ್ಯಾಗ ಮಾಡ್ತಿದ್ದೀರಾ, ಇದೆಲ್ಲ ಸರಿ ಹೋಗಲ್ಲ, ಇನ್ನೂ ಎಷ್ಟು ದಿನ ಅಂತ ಹೀಗೆ ಇರ್ತೀರಾ, ಪ್ಲೀಸ್ ನೀವು ಮತ್ತು ಗೌತಮ್ ಬಾವ ಎಲ್ಲರೂ ಒಂದಾಗ್ಬಿಡಿ, ಎಲ್ಲರೂ ಕೂಡ ತುಂಬ ಖುಷಿಯಿಂದ ಇರಬೇಕು, ಆದರೆ ನೀವು ಅದನ್ನೆಲ್ಲ ದೂರ ಆಗ್ತಾ ಇದ್ದೀರಾ, ಇದೆಷ್ಟು ಸರಿ ಅಂದ್ಬಿಟ್ಟು ಅಂತ ಇರ್ತಾರೆ. ಭೂಮಿಕಾ ಮಾತು ಬರದೆ ಮೌನಿ ಆಗಿಬಿಟ್ಟಿರ್ತಾಳೆ ಇಲ್ಲಿ.
ಇನ್ನು ಇಲ್ಲಿ ಭೂಮಿಕಾ ಹೊರಗಡೆ ಹೋಗಿರ್ತಾಳೆ. ಮಲ್ಲಿ ನೀರು ಬರ್ತಾ ಇಲ್ಲ ಅಂದ್ಬಿಟ್ಟು ಮನೆಯಲ್ಲಿ ಕೂಗಾಡ್ತಾ ಇರ್ತಾಳೆ. ಆಗ ಛೇ, ಏನು ಮಾಡೋದು, ನೀರೇ ಬರ್ತಿಲ್ಲ, ಕೆಲಸ ಮಾಡೋದು ಹೇಗೆ ಅಂದ್ಬಿಟ್ಟು ಅಂತ ಇದ್ದರೆ ಓನರ್ ಬರ್ತಾನೆ. ಏನ್ರಿ ನೀವು ಸರಿಯಾಗಿ ನೀರೇ ಬರ್ತಿಲ್ಲ ಅಂದ್ಬಿಟ್ಟು ಮಲ್ಲಿ ಜಗಳ ಆಡ್ತಾ ಇರ್ತಾಳೆ. ಅಯ್ಯೋ, ನೀರು ಕೊಡೋ ಒಂದು ಬಾಡಿಗೆಗೆ ಇದೇ ಹೆಚ್ಚು, ನೀರು ಬರಲ್ಲ, ಏನು ಮಾಡಬೇಕು ಅಂದ್ಬಿಟ್ಟು ರೋಪ್ ಹಾಕ್ತಾ ಇರ್ತಾನೆ. ಏನಿದು, ನಾವು ಬಾಡಿಗೆ ಕೊಡ್ತಾ ಇದ್ವಿ, ಸರಿಯಾಗಿ ವ್ಯವಸ್ಥೆ ಮಾಡಲಿದ್ರೆ ಹೇಗೆ ನೀವು? ನಾವು ಈ ಮನೇಲಿ ಇರ್ತಾ ಇದ್ವಿ, ಸರಿಯಾದ ಟೈಮ್ಗೆ ಬಾಡಿಗೆ ಕಟ್ತಾ ಇದ್ವಿ, ನಮಗೆ ನೀರು ವ್ಯವಸ್ಥೆ ಬೇಕೇ ಬೇಕು ಅಂದ್ಬಿಟ್ಟು ಮಲ್ಲಿ ಕೂಗಾಡ್ತಾಳೆ. ಆಗ ಭೂಮಿಗೆ ಬಂದು ಏನಾಯಿತು ಮಲ್ಲಿ, ಏನಾಯಿತು ಅಂತ ಕೇಳ್ತಿದ್ರೆ, ನೋಡಿ ಅಕ್ಕವ್ರೆ, ನೀರೇ ಬರ್ತಾ ಇಲ್ಲ ಅಂದರೆ ಈ ಮನುಷ್ಯ ಏನೇನೋ ಮಾತಾಡ್ತಿದ್ದಾನೆ ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಅಯ್ಯೋ, ಇರಾಗಿದ್ರೆ ಇರಿ, ಇಲ್ಲದ್ರೆ ಬೇರೆ ಕಡೆ ಮನೆ ಮಾಡ್ಕೊಂಡು ಹೋಗ್ರಿ, ನಿಮ್ಮದೇನಿದು ಅಂದ್ಬಿಟ್ಟು ಇಲ್ಲಿ ಕೂಗಾಡ್ತಾನೆ. ಸರಿಯಯ್ಯ, ಹೋಗ್ತೀವಿ ಹೋಗ್ತೀವಿ, ನಿಂದೊಂದೇನ ಬೆಂಗಳೂರಲ್ಲಿ ಮನೆ ಇರೋದು, ಸಾವಿರಾರು ಮನೆಗಳಿದ್ದಾವೆ, ಈಗಲೇ ಹೋಗ್ತೀವಿ ಅಂದ್ಬಿಟ್ಟು ಭೂಮಿಕಾ ಮತ್ತು ಮಲ್ಲಿ ಇಬ್ಬರು ಕೂಡ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಫುಲ್ ಲಗೇಜೆಲ್ಲ ತೊಗೊಂಡ್ಬಿಟ್ಟು ಬೇರೆ ಕಡೆ ಮನೆ ಮಾಡೋಕ್ಕೆ ಬರ್ತಾರೆ. ಅದು ಬೇರೆ ಯಾವುದೂ ಅಲ್ಲ, ಗೌತಮ್ ಇರೋ ಜಾಗಕ್ಕೆ. ಗೌತಮ್ ಇರೋ ಜಾಗಕ್ಕೆ ಮತ್ತೆ ಭೂಮಿಕಾ ಬಂದಾಯಿತು. ಎಲ್ಲ ಲಗೇಜ್ ತೊಗೊಂಡು ಬರ್ತಾರೆ. ಸರಿ ಅಂದ್ಬಿಟ್ಟು, ಮೇಡಮ್ ಮೇಲೆ ರೂಮ್ ಖಾಲಿದೆ, ಅಲ್ಲಿಗೆ ಹೋಗ್ಬೋದು ಅಂದ್ಬಿಟ್ಟು ಅಂತ ಇರ್ತಾರೆ. ಆಯಿತು ಅಂದ್ಬಿಟ್ಟು ಭೂಮಿಕಾ ಮತ್ತು ಮಲ್ಲಿ ಲಗೇಜ್ನೆಲ್ಲ ತೊಗೊಂಡು ರೂಮ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಇನ್ನು ಅದೇ ಒಂದು ವಠಾರಕ್ಕೆ ಮತ್ತೆ ಹೊರಗಡೆ ಹೋಗಿರ್ತಾರೆ. ಪಾಪು ಮತ್ತು ಗೌತಮ್ ಇಬ್ಬರು ಕೂಡ ಖುಷಿಯಿಂದ ಮನೆಗೆ ಬರ್ತಾರೆ. ಆಗ ಸರ್, ನಾವು ಮೇಲೆ ರೂಮಲ್ಲೇ ಇರಿದ್ವಿ ಅಂದ್ಬಿಟ್ಟು ಇಲ್ಲಿ ಗೀತಾ ಕೂಡ ಬಂದೇ ಇರ್ತಾಳೆ, ಕಾವೇರಿ. ಆಗ ಸರಿ ಅಂದ್ಬಿಟ್ಟು ಮಗು ಎಲ್ಲ ಕೆಲಸ ಮಾಡ್ತಾ ಇರುತ್ತೆ. ಆಗ ಗೌತಮ್ ಮನೆಗೆ ಯಾರೋ ಹೊಸ್ದಾಗಿ ಬಂದಿದ್ದಾರೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತಾರೆ. ಪಾಪ ಅವರೇ ಊಟಕ್ಕೆ ತಿಂಡಿಗೆ ತೊಂದರೆ ಆಗ್ಬೋದು, ಸ್ವಲ್ಪ ಫ್ರೆಶ್ ಕಾಫಿ ಕೊಟ್ಟರೆ ಮೈಂಡು ಫ್ರೆಶ್ ಆಗುತ್ತೆ ಅಂದ್ಬಿಟ್ಟು ಗೌತಮ್ ಅಂದ್ಕೊಳ್ತಾನೆ. ಸರಿ ಅಂದ್ಬಿಟ್ಟು ಇಲ್ಲಿ ಗೌತಮ್ ಕಾಫಿ ತೊಗೊಂಬಂದ್ಬಿಡ್ತಾನೆ ಎರಡು ಗ್ಲಾಸಲ್ಲಿ. ಆಗ ಡೋರ್ ಬಡಿತಾನೆ. ಏನು ಭೂಮಿಕಾ ಮನೆಯೆಲ್ಲ ವ್ಯವಸ್ಥೆ ಮಾಡ್ಕೊಬೇಕು, ಮನೆ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲ ವಸ್ತುನು ಇಡೋಕ್ಕೆ ಶುರು ಮಾಡ್ತಾ ಇರ್ತಾರೆ. ಗೌತಮ್ ಹಲೋ ಎಕ್ಸ್ಕ್ಯೂಸ್ ಮೀ ಅಂದ್ಬಿಟ್ಟು ಬರ್ತಾನೆ. ಆಗ ಯಾರು ಅಂತಂದ್ಬಿಟ್ಟು ಭೂಮಿಕಾ ಬಂದಿದ್ದ ತಕ್ಷಣವೇ ಗೌತಮ್ನ ನೋಡಿ ಶಾಕ್ ಆಗುತ್ತೆ. ಗೌತಮ್ ಒಂದು ಪ್ಲೇಟಲ್ಲಿ ಎರಡು ಕಪ್ ಕಾಫಿ ತೊಗೊಂಬರ್ತಾನೆ. ಅದು ನೋಡಿ ಭೂಮಿಕಾಗೆ ಫುಲ್ ಶಾಕಲ್ಲಿ ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ. ಗೌತಮ್ಗಂತೂ ಫುಲ್ ಎಕ್ಸೈಟು, ಖುಷಿಯೆಲ್ಲ ಆಗ್ತಾ ಇರುತ್ತೆ. ಅದು ನೀವೇನಿಲ್ಲಿ ಅಂದ್ಬಿಟ್ಟು ಕೇಳ್ತಾ ಇದ್ದರೆ, ಹೌದು, ನಾನು 5 ವರ್ಷದಿಂದ ಕ್ಯಾಬ್ ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ದೀನಿ, ಇದೇ ಏರಿಯಲ್ಲೇ ಇದ್ದೀನಿ ಅಂದ್ಬಿಟ್ಟು ಗೌತಮ್ ಅಂತಾರೆ. ಇದರಿಂದ ಭೂಮಿಕಾಗೆ ಶಾಕ್ ಆಗುತ್ತೆ. ನಾವು ಬೆಂಗಳೂರಿಗೆ ಬಂದಿದ್ದು ಇವ್ರು ಯಾರ ಕಣ್ಣು ಕಾಣಿಸ್ಕೊಬಾರ್ದು ಅಂದ್ಕೊಂಡೆ, ಆದರೆ ಫೈನಲಿ ಮತ್ತೆ ಇವ್ರು ಇರೋ ಜಾಗಕ್ಕೆ ಬಂದಿದ್ದೀವಲ್ಲ, ಏನು ಮಾಡೋದು ಮಲ್ಲಿ, ಬೇಗ ಬಾ, ಮೊದಲು ನಾವು ಇಲ್ಲಿಂದ ಪ್ಯಾಕ್ ಮಾಡ್ಕೊಂಡು ಬೇರೆ ಕಡೆ ಹೋಗೋಣ ಅಂದ್ಬಿಟ್ಟು ಅಂತ ಇರ್ತಾರೆ. ಅಯ್ಯೋ ಏನಾಯಿತು ಅಕ್ಕೋರೆ ಅಂದ್ಬಿಟ್ಟು ಬರ್ತಾ ಇರ್ತಾಳೆ ಮಲ್ಲಿ. ಆಗ ಭಾವನರೇ ನೀವೇನು ಇಲ್ಲಿ ಅಂದ್ಬಿಟ್ಟು ಫುಲ್ ಖುಷಿ ಆಗ್ತಿದ್ರೆ, ಮಲ್ಲಿ ನಾನು ಇಲ್ಲೇ ಇದ್ದೀನಿ, ನೀವೇ ಬಂದ್ರಿ ಇಲ್ಲಿಗೆ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಅದು ಭಾವನರೇ, ಒಂದು ಮನೆಯಲ್ಲಿ ಹೋಗಿದ್ವಿ, ಆದರೆ ಅಲ್ಲಿ ವ್ಯವಸ್ಥೆನೇ ಸರಿಯಾಗಿಲ್ಲ, ಫುಲ್ ಜಗಳ ಆಡ್ಕೊಂಡು ಬಂದ್ವಿ, ಈ ಏರಿಯಾ ಚೆನ್ನಾಗಿದೆ ಅಂದ್ಬಿಟ್ಟು, ಆದರೆ ನೀವು ಇಲ್ಲೇ ಇದ್ದೀರ ಅಂದ್ಬಿಟ್ಟು ಅಂತಾರೆ. ಹೌದು ನಾನು ಇಲ್ಲೇ ಇದ್ದೀನಿ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ ಗೌತಮ್. ಫೈನಲಿ ಮಗು ತಂದ ಅದೃಷ್ಟದಿಂದಾಗಿ ಗೌತಮ್ ಮತ್ತು ಭೂಮಿಕಾ ಒಂದಾಗ ಸಮಯ ಬಂದೇ ಬಿಡ್ತು. ಭೂಮಿಕಾ ಈಗಾದರೂ ಗೌತಮ್ ಪ್ರೀತಿನ ಅರ್ಥ ಮಾಡಿಕೊಂಡು ಜೀವನ ನಡೆಸ್ತಾಳ, ಒಂದಾಗ್ತಾರ, ಇಲ್ಲಾಂದರೆ ಕೋಪದಲ್ಲಿ ಮತ್ತೆ ಶಾಕುಂತಲ ಒಂದು ಸವಾಲನ್ನು ನೆನೆಸ್ಕೊಂಡು ಮತ್ತೆ ಮನೆಗೆ ಮನೆಯವರಿಗೆ ಎಲ್ಲಿ ತೊಂದರೆ ಆಗುತ್ತಂತ ಗೌತಮ್ನ ಬಿಟ್ಟು ಮತ್ತೆ ದೂರ ಹೋಗೋ ಒಂದು ನಿರ್ಧಾರ ಏನಾದರೂ ಮಾಡ್ತಾಳ, ಇಲ್ಲಾಂದರೆ ಮಗುವಿಂದ ಅದೃಷ್ಟವಂತರಾಗಿ ಗೌತಮ್ ಮತ್ತು ಭೂಮಿಕಾ ಒಂದಾಗುತ್ತಾ, ಮನೆಗೆ ಬಂದರೆ ಮಗು ತಂದೆ ಅಂತ ಭೂಮಿಕಾಗೆ ಗೊತ್ತಾಗುತ್ತಾ, ಫೈನಲಿ ಶಾಕುಂತಲ ಅಂತ್ಯ ಮಾಡೋಕ್ಕೆ ಈಗಾದರೂ ಒಂದಾಗ್ತಾರ ಭೂಮಿಕಾ ಗೌತಮ್, ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.